ನಮಸ್ತೆ ಸ್ನೇಹಿತರೆ, ತುಂಬ ದಿನಗಳಾಗೋಯ್ತು ನಿಮ್ಮನ್ನೆಲ್ಲ ಭೇಟಿಯಾಗಿ. ಇವತ್ತು ಅಡುಗೆ ಡಿಪಾರ್ಟ್ಮೆಂಟಿಗೆ ಹೋಗೋಣ. ಎರಡು ಥರ ಡಿಶ್ ಮಾಡೋದನ್ನು ಇವತ್ತು ನಿಮಗೆ ತೋರಿಸ್ತಾ ಇದ್ದೀನಿ. ಇದೆರಡು ತುಂಬ ಸುಲಭವಾಗಿ ಮಾಡೋದು, ಸ್ವಲ್ಪ ಡಿಫ್ರೆಂಟಾಗಿದೆ. ಚಿಪ್ಸಿಗೆ ಅಂತ ನೇಂದ್ರ ಬಾಳೆಕಾಯಿ ತಂದಿದ್ವಿ, ಹಣ್ಣಾಗೋಗಿತ್ತು. ಒಂದು ಸ್ವಲ್ಪ ಚಿಪ್ಸ್ ಮಾಡಿದ್ವಿ, ಒಂದು ಸ್ವಲ್ಪ ಉಳಿದೋಯ್ತು. ಸ್ವಲ್ಪ ಹಣ್ಣಾಗಿದೆ, ಸ್ವಲ್ಪ ಅರೆ ಹಣ್ಣಾಗಿದೆ. ಅದರಿಂದ ಏನಾದ್ರು ಡಿಶ್ ಮಾಡೋಕ್ಕೆ ಬರುತ್ತಾ ನೋಡೋಣ ಅಂತ ಟ್ರೈ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ, ಅದಕ್ಕೆ ನಿಮಗೆ ತೋರಿಸ್ತಾ ಇದ್ದೀನಿ. ಇದಕ್ಕೆ ನಾನು ಎರಡು ಅರೆಹಣ್ಣು ಮತ್ತು ಒಂದು ಪೂರ್ತಿ ಹಣ್ಣನ್ನು ತಗೊಂಡಿದ್ದೀನಿ. ಈಗ ಇದನ್ನು ಹೆಚ್ಚಿಕೊಳ್ಳೋಣ. ಎರಡನ್ನು ಬೇರೆ ಬೇರೆಯಾಗಿ ಹೆಚ್ಚಿಕೊಳ್ಬೇಕು. ಈಗ ಒಗ್ಗರಣೆ ಮಾಡ್ಕೊಳ್ಳೋಣ. ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕ್ಕೋಬೇಕು. ಸಾಸಿವೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಉದ್ದಿನಬೇಳೆ ಹಾಕಬೇಕು, ಒಂದು ಅರ್ಧ ಸ್ಪೂನು. ಈಗ ಮೆಣಸು ಹಾಕ್ತಾಯಿದ್ದೀನಿ, ಕರಿಬೇವು ಹಾಕ್ತಾಯಿದ್ದೀನಿ. ಸ್ವಲ್ಪ ನೀರುಳ್ಳಿ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಅರಿಶಿನ ಹಾಕಬೇಕು. ಇದಾಗಿದೆ, ಸ್ವಲ್ಪ ನೀರು ಹಾಕೋಣ. ಈಗ ಹೋಳುಗಳನ್ನು ಹಾಕೋಣ.
ಹೋಳು ಬೇಯೋಷ್ಟರಲ್ಲಿ ನಾವು ಸೊಪ್ಪು ಸಾರನ್ನು ಮಾಡೋಣ. ಇದು ಸೂಜಿ ಮೆಣಸಿನ ಗಿಡ, ಮಲೆನಾಡಲ್ಲಿ ತುಂಬ ಚೆನ್ನಾಗಿರುತ್ತೆ. ಇದು ಮೈಕೈ ನೋವಿಗೆ ತುಂಬಾ ಒಳ್ಳೆಯದು, ವಾತಕ್ಕೆ ಒಳ್ಳೆಯದು. ಈ ಮಳೆಗಾಲದಲ್ಲಿ ಸ್ವಲ್ಪ ಥಂಡಿಗೂ ತುಂಬ ಒಳ್ಳೆಯದು. ಇದನ್ನು ನಾವು ಈ ಮಳೆಗಾಲದಲ್ಲಿ ಸಾರು ಮಾಡ್ತೀವಿ. ಬೇಸಿಗೆಯಲ್ಲಿ ತಂಬುಳಿ ಚಟ್ನಿ ಎಲ್ಲ ಮಾಡ್ತೀವಿ. ಮಳೆಗಾಲದಲ್ಲಿ ಇದ್ರ ಸಾರು ಮಾಡೋಣ, ಯಾಕೆಂದರೆ ಬೆಚ್ಚಗಿರುತ್ತಲ್ಲ, ತಣ್ಣಗೂಟ ಮಾಡೋದು ಸ್ವಲ್ಪ ಕಷ್ಟ. ಇದರ ಎಳೆ ಎಳೆ ಕುಡಿ ಕೊಯ್ಕೋಬೇಕು. ತುದಿ ತುದಿ ಕುಡಿದೆ, ಎಷ್ಟು ಚೆನ್ನಾಗಿ ಹಸಿರಾಗಿದೆ ಅಲ್ವಾ, ಆ ಕುಡಿ ಮಾತ್ರ ಕೊಯ್ಕೋಬೇಕು. ಈ ಸಾರು ಸ್ವಲ್ಪ ಡಿಫರೆಂಟ್ ಆಗಿದೆ. ಇದು ತಂಬುಳಿ ಥರ ಮಾಡೋದಲ್ಲ. ಇದಕ್ಕೆ ನಾನು ಸ್ವಲ್ಪ ಹೆಸರುಬೇಳೆನ ಸೇರಿಸ್ತೀನಿ. ಒಂದು ಚಮಚ ಹೆಸರುಬೇಳೆ ಫ್ರೈ ಮಾಡ್ಕೋಬೇಕು. ಒಂದು ಚಮಚ ಜೀರಿಗೆ ಹಾಕ್ತಾಯಿದ್ದೀನಿ. ಇದನ್ನು ಕೂಡ ಫ್ರೈ ಮಾಡ್ಕೋಬೇಕು. ಒಂದು 4-5 ಮೆಣಸಿನಕಾಳು ಹಾಕ್ತಾಯಿದ್ದೀನಿ, ಪೆಪ್ಪರ್. ಈಗ ಸೂಜಿ ಮೆಣಸಿನ ಸೊಪ್ಪನ್ನು ಫ್ರೈ ಮಾಡಬೇಕು. ಎಲ್ಲವೂ ಚೆನ್ನಾಗಿ ಫ್ರೈ ಮಾಡಿ ಚೆನ್ನಾಗಿ ರುಬ್ಬಬೇಕು. ಇದಾಗಿದೆ. ಈಗ ಈ ಕಡೆ ಭಾಗ ಹಾಕಿದ್ವಲ್ಲ, ಇದಕ್ಕೆ ಹಣ್ಣಿನ ಹೋಳು ಹಾಕೋಣ. ಒಂದು ಬಾಳೆಹಣ್ಣು ಹಾಕ್ತಿದ್ದೀವಲ್ಲ, ಈಗ ಅದು ಬಾಳೆಹಣ್ಣು ಹಾಕಬೇಕು. ಇದು ಬೇಯಬೇಕಲ್ವ, ಅಷ್ಟರೊಳಗೆ ಮಿಕ್ಸಿ ಮಾಡ್ಕೊಂಡು ಬರೋಣ. ಮಿಕ್ಸಿಗೆ ಈ ಹುರಿದಿರೋದು, ಆಮೇಲೆ ಒಂದು ಚಮಚ ಸಾರಿನ ಪುಡಿ ಹಾಕ್ತಾಯಿದ್ದೀನಿ, ಸ್ವಲ್ಪ ಕಾಯಿ ತುರಿ ಹಾಕ್ತಾಯಿದ್ದೀನಿ. ಎಲ್ಲವೂ ಸೇರಿ ಮಿಕ್ಸಿ ಮಾಡ್ಕೊಂಡಾಗಿದೆ. ಈಗ ಇದನ್ನು ಕುದಿಸ್ಬೇಕು. ಬೇಕಾದಷ್ಟು ನೀರು ಹಾಕಬೇಕು. ಸ್ನೇಹಿತರೆ, ಈ ಸಾರು ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ಸೊಪ್ಪು ಆರೋಗ್ಯಕ್ಕೂ ಕೂಡ ಒಳ್ಳೆಯದಲ್ವಾ. ಸ್ವಲ್ಪ ಅರಿಶಿನ ಹಾಕೋಣ.
ಇದಕ್ಕೆ ಬೇಕಾಗುವಷ್ಟು ಉಪ್ಪು ಹಾಕೋಣ. ಸ್ವಲ್ಪ ಬೆಲ್ಲ, ಬೆಲ್ಲ ನಿಮ್ಮ ಚಾಯ್ಸು. ಸ್ವಲ್ಪ ಸ್ವೀಟ್ ಜಾಸ್ತಿ ಬೇಕಾದ್ರೂ ಹಾಕ್ಕೋಬೋದು, ಸ್ವಲ್ಪ ಮೀಡಿಯಮ್ ಆದರೂ ಇಟ್ಕೋಬೋದು. ಕೆಲವರು ಬೆಲ್ಲ ಹಾಕ್ಕೊಳ್ಳದೆ ಹಾಗೇನೂ ಮಾಡ್ತಾರೆ, ಅವ್ರವ್ರ ಇಷ್ಟ. ಈಗ ಬಾಳೆಹಣ್ಣು ಮತ್ತು ಕಾಯಿ ಎಲ್ಲ ಬೆಂದಿದೆ. ಇದಕ್ಕೆ ಬೇಕಾಗಷ್ಟು ಉಪ್ಪು ಹಾಕೋಣ. ಇದಕ್ಕೆ ಬೆಲ್ಲ ಹಾಕೋದೇನು ಬೇಕಾಗೋದಿಲ್ಲ, ಬಾಳೆಹಣ್ಣಾಗಿದೆಯಲ್ಲ. ಇದಕ್ಕೆ ಕಂಚಿಕಾಯಿ ಹಾಕಿದರೆ ಚೆನ್ನಾಗಿರುತ್ತೆ. ಕಂಚಿಕಾಯಿ ಇಲ್ಲದೇ ಇದ್ದರೆ ನಿಂಬೆ ರಸ ಕೂಡ ಹಾಕ್ಬೋದು. ಇದಕ್ಕೆ ಸ್ವಲ್ಪ ಕಾಯಿ ತುರಿ ಸೇರಿಸಬೇಕು. ಬಾಳೆಕಾಯಿ ಬಜ್ಜಿ ರೆಡಿ ಸ್ನೇಹಿತರೆ. ಇದು ಊಟಕ್ಕೂ ತುಂಬಾ ಚೆನ್ನಾಗಿರುತ್ತೆ. ದೋಸೆ ರೊಟ್ಟಿಗಳ ಜೊತೆ ಕೂಡ ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಸಾರೇನಾಗಿದೆ ನೋಡ್ಕೊಂಡು ಬರೋಣ ಬನ್ನಿ. ಸಾರು ರೆಡಿ ಆಯಿತು ಸ್ನೇಹಿತರೆ. ಇದಕ್ಕೆ ಸ್ವಲ್ಪ ಕಂಚಿ ರಸ ಸೇರಿಸಬೇಕು, ಇಲ್ಲಾಂದರೆ ನಿಂಬೆ ರಸ ಕೂಡ ಬರುತ್ತೆ. ಸ್ನೇಹಿತರೆ, ಎರಡು ಡಿಶನ್ನು ಮಾಡಿ ನೋಡಿ. ನಿಮ್ಗೆ ಇಷ್ಟ ಆಗಿದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬರಲಾ ಸ್ನೇಹಿತರೆ, ಧನ್ಯವಾದಗಳು.